ಇತ್ತಾಗಿ ವಾತಾವರಣ ಮಾತ್ರ ಚಂದ ಅಲ್ವಕ್ಕ? ಉಂಕನಕ ಚಂದ ಅಲ್ವ ವಾತಾವರಣ? ಒಳ್ಳೆ ಚಂದನ ಮನೆ ಕಟ್ಕೊಂಡವ್ರಕ್ಕ ನೀವು ಹೇಳಿತಾಗ ಅಲ್ಲವ. ಅಯ್ಯೋ ಅಕ್ಕ, ಆ ಚೋಟಿಯಿಂದ ಈ ಚೋಟಿಗೆ ಅಂಟ್ಲು ನೋಡಕ್ಕ, ಓಸಿ ಚೆನ್ನಾಗಿರೋ ಮನೆಗಳು ಕಟ್ಕೊಂಡಿದಾರಕ್ಕ. ಬೇಕಾದಂಗೆ ಮನೆ ಬದುಕಾಡ್ತಾರೆ ಇತ್ತಾಗ, ಚೆನ್ನಾಗವ್ರಕ್ಕ ಸುಮ್ಕಿರು. ಚೆನ್ನಾಗಿ ಅವ್ರೆ ಕನಕ ಬದುಕಾಡ್ತಾರೆ. ಎಲ್ಲರಿಗೂ ಒಳ್ಳೆ ಆಸ್ತಿ ಬದುಕಾರ ಇತ್ತಾಗ, ಚೆನ್ನಾಗದೆ ಕಣ ಸುಮ್ಕಿರು. ಇಷ್ಟು ಚೆನ್ನಾಗಿರೋ ಊರಿಂದ ನಮ್ಮ ಕಾಡಳಿ ಕೊಟ್ಟವ್ರಲ್ಲ ಕೆಂಪಿ, ಅದೇ ನನ್ಗೆ ಅನುಮಾನ. ಯಾಕಕ್ಕ ಯಾಕಂಗಂದಿ? ನನ್ನ ಮಗ ಚೆನ್ನಾಗಿತ್ತಿಲ್ವಾ? ಅಂದ ಚಂದ ಅಲ್ಲ ಕನಕ, ಹೆಂಗಾರೆ ಅಲ್ಲಿ ಕೆಂಪಿರೋ ಅಂದಕ್ಕೆ ಸುಬ್ಬ ಏನು ಎಣಗೆಂಪು. ಅಯ್ಯೋ ನನ್ನ ಮಗ ರಾಜ್ಕುಮಾರ್ ನಂಗಿದ್ದ ಕನಕ, ಇದೇ ನಿಂಗಂತೇಳಿ ನೀನು? ರಾಜ್ಕುಮಾರ್ ನಂಗಿದ್ದ ನನ್ನ ಮಗ ಮದುವೆಲಿ ಒಸಿ ಚೆನ್ನಾಗಿದ್ನ? ಮದುವೆ ಫೋಟೋಗಳವೆ ನೋಡು. ಫೋಟೋ ತಗ್ಸಿದ್ರ? ಏ ಇಲ್ಲ, ಮದುವೆ ಆದ್ಮೇಲೆ ಕರ್ನಾಟಕ ಮುಗ್ದ ಪಿಕ್ಚರ್ಗೆ ಹೋಗ್ತಾವು ಅಂತ ತಗ್ಸಿ ಮಡಿಕೊಂಡವ್ರೆ. ಓಸಿ ಚೆನ್ನಾಗಿ ಕಂಡ ನನ್ನ ಮಗ. ಅಯ್ಯಪ್ಪ, ಓಸಿ ಸೋಕಿ ಆಗಿದ್ನಕ, ಈಗ ಹಂಗಾಗಿರೋದು ಮುಂಡೆದು ಹುಡ್ದಿ ಪಡ್ದಿ ತರ್ಗೆಟ್ ಹೋಗಿರೋದು. ನನ್ನ ಮಗ ರಾಜ್ಕುಮಾರ್ನಾಗಿದ್ದ. ಏನ ನೀನು ಪಾರಿಂಗ್ ಹೋಗಿದ್ನಕ? ನಾನು ನೋಡಿತಿಲ್ವ ಸುಬ್ಬನ? ನೀನು ಒಳ್ಳೆ ಸರಿಯಾಗಿ ಹೇಳ್ತಿದ್ದಿ ಬಿಡು. ನಾನು ಯಾವ್ದೋ ಊರಲ್ಲಿದ್ದೆ ನಂಗೆ ಹೇಳ್ತೀಯಲ್ಲಕ್ಕ. ನಾನು ಸುಬ್ಬನ್ ನೋಡ್ದೆ ಇನ್ನೆಲ್ಗೆ ಹೋಗಿದ್ದೆ, ಆಗ್ಲೂ ಹಿಂಗೆ ತಾನೇ ಇದ್ದಿದ್ದವನು. ಅಯ್ಯೋ ಆಗೊಂಥರ ಕಳೆವಲ್ವಕ್ಕ ಜಾಸ್ತಿ ಅವನಿಗೆ. ಒಟ್ಟಿಗೆ ಮಕ್ಳ ಲಕ್ಷಣ ಚೆನ್ನಾಗದೆ ಯಾಕ ಸುಬ್ಬನ್ಗೆ, ಒಂಚೂರು ಕಲರು ಕಮ್ಮಿನೇ ಮಾತ್ರ ಮಕ್ಳ ಲಕ್ಷಣದಲ್ಲಿ ಲಕ್ಷಣವಾಗ ಅವನಕ ಸುಮ್ಕಿರು. ಈಡ ಜೋಡು ಸರಿ ಆಯ್ತದೆ ಕತೆ, ಜೋಡಿ ಆಯ್ತದೆ. ಇವಳು ನಮ್ಮ ಕೆಂಪಿನ ಚಿಕ್ಕ ವಯಸ್ಸು ಕನಕ, ಒಂದು 12-13 ವರ್ಷ, ನೀರು ಹಾಕೊಂಡು 6 ತಿಂಗಳಿಗೆ ಮದುವೆ ಮಾಡ್ಕೊಂಡಿದ್ದಲ್ವಾ. ಅಯ್ಯೋ ಹೆಣ್ಣು ಹೊಸಿ ಚೆನ್ನಾಗಿತ್ತಿತ್ತಿಲ್ಲ. ಇವು ಸುಬ್ಬನ್ನೂ ಕೆಂಪಿನ ಮದುವೆ ಮಾಡ್ಕೊಂಡು ಬಂದಾಗ ದೇವಸ್ಥಾನದಾಗ ಪೂಜೆಗೆ ಅಂತ ಹೋಗವ್ರೆ, ನಿಮ್ಮ ಗೋವಿಂದನ ನೋಡ್ಕೊಬಿಟ್ಟದೆ. ಅಯ್ಯೋ ಒಸಿ ಚೆನ್ನಾಗಿಲ್ಲ ಕಲೆ, ಒಸಿ ಚೆನ್ನಾಗಿಲ್ಲ ತಮ್ಮೇಗೌಡಣ್ಣಂದು ಸೊಸೆ ಒಸಿ ಚೆನ್ನಾಗಿಲ್ಲ, ತಮ್ಮಣ್ಣನ ಸೊಸೆ ಒಸಿ ಚೆನ್ನಾಗಿಲ್ಲ ಕಣಮಿ. ತೊಂದರೆ ನಮ್ಮ ಇದನ್ನ ಅಂತೆ ಸೊಸೆನೇ ತರಬೇಕು ಕಣಮಿ ಅನ್ಕೊಂಡು ಒಸಿ ಎಲ್ಲ ಕನಕ. ಅಯ್ಯೋ ಅಯ್ಯೋ ಅದನ್ನೇ ಹೊಗಳಿದ್ರು. ಅದೊಂದು ಸೀಸನಲ್ಲಿ ಕೆಂಪಿ ಮದುವೆ ಮಾಡ್ಕೊಬಂದು ಸೀಸನಲ್ಲಿ ಹಂಗೆ ಕೊಂಡಾಡ್ಬಿಟ್ರು. ಒಸಿ ಹೊಗಳ್ತಿದ್ರೆ ಹೆಣ್ಣೊಳೆ ಕೆಂಪ್ ಕೆಂಪಗೆ ಗುಣ್ ಗುಣ್ಗೆ ಒಸಿ ಚೆನ್ನಾಗಿಲ್ಲ ಒಸಿ ಚೆನ್ನಾಗಿಲ್ಲ ಅನ್ಕೊಂಡು ನಮ್ಮ ಊರಿಗೆ ಅವಳೇ ಚಂದ. ಆ ಸೀಸನಲ್ಲಿ ಮದುವೆ ಆದವ್ರಿಗೆ ಕೆಂಪಿನೇ ಚೆನ್ನಾಗಿದ್ದಿದ್ದು, ಚೆನ್ನಾಗಿದ್ಲು. ನಿಮ್ಮ ಗೋವಿಂದಣ್ಣನೇ ನಮ್ಮ ಇದನ್ಗೂ ಇಂಥ ಎಣ್ಣೆ ತರಬೇಕು ಕಣಮಿ, ಒಳ್ಳೆ ಚಂದಗನಾಗಿರೋ ಎಣ್ಣೆ ಕಟ್ಕೊಬಂದವ್ರೆ ಅಂದ್ಬಿಟ್ಟು ಒಸಿ ಇಲ್ಲ ಒಸಿ ಎಲ್ಲ ಒಸಿ ಖುಷಿ ಪಡ್ತಿದ್ದಿಲ್ಲ. ಚೆನ್ನಾಗಿದ್ಲು ಕನಕ. ಈಗ ತಾನೇ ಏನಾಗಿದ್ದಳು, ಒಂಚೂರು ಏತ್ನೆ ಪಾತ್ನೆ ಬತ್ತ ಬತ್ತ ವಯಸ್ಸು ಬಂದದಕ್ಕ. ಆದ್ರೂ ಯಾಕ ಈಗಲೂ ಒಂಚೂರು ಕರೆ ಮಾಸಿಲ್ಲ ಕನಕ, ಹಂಗೆ ಅವಳೆ ಒಳ್ಳೆ ದೊಡ್ಡದಾದ ಎಣ್ಣೆಗೆ ಕಾಣ್ತಾಳೆ, ಒಂಚೂರು ದಪ್ಪ ಅಷ್ಟೇ. ಅಯ್ಯೋ ನಮ್ಮ ಯಸೋದಿ, ನಮ್ಮ ಯಸೋದಿ ಹೆಂಗಿದ್ದಳಕ್ಕ, ಈಗಲೂ ದೊಡ್ಡದಾದ ಎಣ್ಣೆಗೆ ಕಾಣ್ತಾಳೆ ಅಲ್ವಾ? ಹ್ಞೂ ಅವಳು ಅವಳು ಚೆನ್ನಾಗವಳೆ, ಒಟ್ಟಿಗೆ ಕೆಂಪಿ ಅಷ್ಟು ಲಕ್ಷಣ ಬರೋಕಿಲ್ಲ ಕನಕ. ಅಲ್ಲ ಕನಕ, ಇದೇ ನಿಂಗಂತಿ ನನ್ನ ಮಗಳು ಚೆನ್ನಾಗಿಲ್ವಾ, ಒಸಿ ಚೆನ್ನಾಗಿದ್ದಾಳ. ಅಯ್ಯೋ ಚೂಡಿದಾರ ಇಕ್ಕೊಂಡು ಕುತ್ಕೊಬಿಟ್ರೆ ಒಸಿಲಿ ಮಹಾಲಕ್ಷ್ಮಿ ಕಾಣ್ತಾಳೆ ನನ್ನ ಮಗಳು. ಚೆನ್ನಾಗವಳೆ ಇವಳು ಅಂತ ಗುಂಡ್ ಗುಂಡಿಗೆ ಲಕ್ಷಣ ಅಲ್ವಕ್ಕ, ಮಕ್ಳ ಲಕ್ಷಣ ಜಾಸ್ತಿ. ಅಯ್ಯೋ ಹೆಂಗೋ ಇರ್ಲಿ ಬಿಡಕ್ಕ, ಇರ್ಲಿ ಬಿಡು. ಸರಿ ಕನಕ, ಜಯಕ್ಕ ಎಲ್ಲೋಯ್ತು? ಅಯ್ಯೋ ಬೇಡ ಬೇಡ ಅಂದ್ರೆ ಕೇಳಿದ್ರೆ ಕಡಲೆಬೇಳೆ ಇದನ್ನ ಕಡಲೆಬೇಳೆ, ಅಯ್ಯೋ ಮತ್ತೆ ಹೋಯ್ತದ ಕತ್ತೋಗತ್ತೆ. ಕಡಲೆಬೇಳೆ ಅದೇನೇ ನಾವು ಒಬ್ಬಿಟ್ಟಿನ ಸಾಮಾನು ತರಕ್ಕೆ ಅಂದ್ಬಿಟ್ಟು ಅಂಗಡಿಗೆ ಹೋಗಾರೆ, ಬೇಡ ಬೇಡ ಅಂದ್ರು ಕೇಳ್ದಾನೆಯ. ಅಯ್ಯೋ ಇದೊಳೆ ಸರಿ ಆಯ್ತು ಕತ್ ಬಿಡಿ. ಮಾದೇವ ಇವತ್ತು ಬರಕಿಲ್ವಂತಕ, ಮತ್ತೆ ಏನು ಬುಧವಾರ ಹೋಗ್ಬೇಕು ಅಂದ್ಬಿಟ್ಟು ಕರ್ಕ ಬಂದಿಲ್ ಬಿಟ್ಟುಟು ಹೆಂಗಾರ್ತ ನೋಡಲಿ. ಅಯ್ಯೋ ಕಳ್ಳನ ಮಗ ನೋಡಿ ಹೆಂಗ್ ಕರ್ಕ ಬಂದಿಲ್ಸ್ಲಿ ಬಿಟ್ಟುಟು ಹೋಗ ನೋಡಕ. ಈಗ ಬೇಡ, ಶುಕ್ರವಾರ ದಿವಸ ವರಲಕ್ಷ್ಮಿ ಹಬ್ಬ ದಿವ್ಸಲೆಯ ಇದು ಮಾಡದ ಉಕ್ಸಕೈತದ ಬಿಡು ಅಲ್ಲ ಅಂತ ಕೂತವನೆ. ಓ ಸರಿ ಅದವನ ಕತ್ ಬಿಡು ಅಲ್ಲ, ಮತ್ತೆ ಇಲ್ಲಿ ಯಾಕೆ ತಂದ್ಬಿಟ್ಟ? ಮನೇಲಿ ಹೊಸಿ ಕೆಲಸ ಇತ್ತು ಕನಕ ನನಗೆ.
ನೋಡಿ ಹಂಗೆ ಮಾಡ್ಬಿಟ್ಟೆ. ಸುಮ್ಕಿರಿ ಆಯ್ತು, ಸುಮ್ಕಿರಕ ನೀನು ಇವತ್ತು ಬುಧವಾರ, ನಾಳೆ ಗುರುವಾರ, ಶುಕ್ರವಾರ. ಶುಕ್ರವಾರ ದಿವಸ ಹಾಲುಕ್ಸ್ಬಿಟ್ಟು ಶನಿವಾರ ಎದ್ದೆ ಒತ್ತಡಕ್ಕೆ ಬಂದ್ಬಿಡಕ್ಕಾಯ್ತು ಸುಮ್ಕಿರು. ಹಂಗಂದಿದ್ರೆ ಶುಕ್ರವಾರಕ್ಕೆ ನಾನು ಮೈಸೂರಿಗೆ ಬರೋನಲ್ಲಕ್ಕ ಬಸ್ಸಲ್ಲೇ. ಹೊಸಿ ತಡ್ನಿ ಗಿಡ್ನಿ ಹೊಸಿ ಒಣಗಿಸ್ಬಿಟ್ಟು ನೋಡ್ಬೇಕಾಗಿತ್ತು ಕಣಕ. ಅವಳಿಗೆ ಬರೋಕಿಲ್ಲ, ಉಳ್ಕಲ್ ಕೈ ಎಲ್ಲ ಕಾಳೆಲ್ಲ ಉಳ್ತ್ಕೊತವೆ. ಅಯ್ಯೋ, ಕಲ್ತ್ಕೊಳ್ಳೋದು ಯಾವಾಗ ನೀವು ಸೊಸೆ? ಸುಮ್ಕಿರು, ಕಲ್ತ್ಕೊಳ್ಳಂತೆ. ಎಲ್ಲಾನು ನೀನೇ ಮಾಡ್ತೀನಿ ಅಂದ್ರೆ ಕಲ್ತ್ಕೊಳ್ಳೋದು ಯಾವಾಗ ಅವಳು? ಕಲೀಲಿ ಸುಮ್ಕಿರಿ, ಏನು ಸಣ್ಣ ಮಗುವ ನೀನು? ಒಳ್ಳೆ ಚೆನ್ನಾಗಿದ್ ಮಾಡ್ತೀಯ ಬಿಡು. ಅಯ್ಯೋ, ಅವನ್ನ ನಚ್ಕೊಳಕ್ ಆಯ್ಕಿಲ್ಲಕ್ಕ. ನಾವು ಸತ್ ಮೇಲೆ ಏನಾರು ಮಾಡ್ಕೊಳ್ಳಿ, ನಾವು ಇರೋ ಗಂಟನಾರೆ ನಾವು ಮಾಡ್ಬೇಕಲ್ವಾ? ನಿಂಗಕ್ಕ ಹೇಳ್ತೀಯಲ್ಲ, ಅವನ್ನ ನಚ್ಕೊಂಡು ಕುತ್ಕೊಳಕ್ಕಾಗತ್ತ? ಮಾಡಕ್ ಬರೋಕಿಲ್ಲ ಅವಳಿಗೆ. ಅಯ್ಯೋ, ಅವಳುವೆ ಕೇರ್ನಾಗ ಸಿಟಿಲಿ ಬೆಳ್ದವಳಲ್ವಾ, ಅವಳಿಗೆ ಅವೆಲ್ಲ ಹಿಂಗಿಡ್ಸಕ್ ಬರೋಕಿಲ್ಲ. ಒಂದು ಕಾಳೇ ಕೇರಕ್ ಬರೋಕಿಲ್ಲ, ಒಂದು ಅಕ್ಕಿನೇ ಕೇರಕ್ ಬರೋಕಿಲ್ಲ. ಎಲ್ಲ ನಾನೇ ಕೇರ್ ಕೊಡೋದು. ಏನು ಮಾಡಿ ಕಾಣೆ ಕಣವ, ಹೆಂಗೆ ಮಾಡೋದ ಕಾಣೆ. ನಾನು ಜಯಕ ಬರೀ ತಿರ್ಗ ಒಬ್ಬಿಟ್ಟ ಅಲ್ಲ ಕನಕ, ಹೊಸಿ ಬೌನ್ಸಲ ಒಕ್ಕತ್ತಾನೆ ಹೋಗತ್ತಾಗೆ. ಏನು ತಿನ್ನಿ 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 ಅಂದ್ಬಿಟ್ಟು ಏನು ಬಾಡ ಅಷ್ಟು ನಡ್ಬಿಟ್ಲತ್ತಾಗೆ. ವಡೇನು ಅಷ್ಟು ಏನು ತಿನ್ಸಿ ತಿನ್ಸಿ ಹಣ್ಣು ಮಾಡ್ತಾ ಕುಂತಾಳೆ ಪಾಪ ಪಾಯಿ. ಅಯ್ಯೋ, ನಮ್ಮ ಮನೆಗಳಿಗೆ ಮಾತ್ರ ಬರೋಕಿಲ್ಲ, ಅದೊಂದು ಬೇಜಾರು ಕನಕ. ನಮ್ಮ ಮನೆಗಳಿಗೆ ಬಂದು ಒಂಚೂರು ಉಣ್ಕೊಂಡು ತಿನ್ಕೊಂಡು ಬಂದ್ರೆ ನಮಗೂ ನೆಮ್ಮದಿ ಅಲ್ವ ಇನ್ನೊಂದ್ಸತಿ ಬರೋಕೆ. ನಮ್ಮ ಮನೆಗಳಿಗೆ ಮಾತ್ರ ಬರೋಕಿಲ್ಲ, ಅವ್ರು ಮಾತ್ರ ಹಿಂಗೆ ಕರ್ದು ಹಿಂಗೆ ಬಾವುನ್ಸೋದು. ಅಯ್ಯೋ ಅಯ್ಯೋ ಅಯ್ಯೋ, ಸುಮ್ಕಿರ್ ಪುಣ್ಯ ಅದ್ಕಿತಿ. ಯಾವಾಗಾರು ಬಂದಾಗ ಕರ್ಕೊಂಡು ಹೋದ್ರೆ ಆಯ್ತು, ಅದಕ್ಕೆ ಹಿಂಗೆ ಬೇಜಾರು ಮಾಡ್ಕೊಂಡು ನೀನು. ಅಯ್ಯ, ಬತ್ತಳಲ್ಲ ಬಂದಾಗ ಬೀಗರು ಕರ್ಕೊಂಡೋಗಿ ಏನಾರು ಮಾಡಿ ಕಳ್ಸು, ಬೇಡ ಅಂದಿದ್ದದ. ಅದಕ್ಕೆ ಹೇಳಿನಿ, ಈ ಸತ್ ಬಂದಾಗ ಬರ್ನೇಬೇಕು ಅಂದ್ಬಿಟ್ಟು. ಅವ್ವ, ಯಾವಾಗ ಬಂದ್ರವ್ವ? ಓಹೋ, ಚೆನ್ನಕ ಬಕ್ಕ. ಓಹೋ, ಯಾವಾಗ ಬಂದ್ರವ್ವ ಬೀಗರು? ಅಯ್ಯೋ, ನೆನ್ನೆ ಬಂದಿವಿ, ನೀವೇ ಅಡ್ರೆಸ್ ಇಲ್ವಲ್ಲ, ಎಲ್ಲಿ ಹೋಗಿದ್ರಿ? ಅಯ್ಯೋ, ನಾನು ಅಕ್ಕ ನೆನೆ ದಿವಸ ಹೊಲ್ ತಗೊಂಡೋಗಿದ್ದೆ ಕನಕ. ಯಾವಾಗಲೂ ಜಯಕುಮಾರ್ ತಕ ಒಂದು ರೌಂಡ್ ಬಂದ್ಬಿಟ್ಟು ಹೋಯ್ತಿದ್ದವಳು ನಾನು. ಅಯ್ಯೋ ಸಾಯ್ತ್ರಕ್ಕ, ಚೆನ್ನಾಗಿದೀವ? ತಾಯಕ್ಕ, ನಿಂಗಕ್ಕ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ಎಲ್ಲ ಚೆನ್ನಾಗಿರ್ಕತ್, ಕುತ್ಕೊಳ್ರು, ಕುತ್ಕೊಳ್ಳಿ. ಓ, ಏನ್ ಸಮಾಚಾರ ಅವ್ವ? ಹೆಂಗಿದ್ದೀರಿ? ನನಗೂ ನೋಡಂಗಾಗ್ಬಿಟ್ಟಿತ್ತು ಕನಕ ನಿಮ್ಮ ಎಲ್ಲಾರು. ಸುಮಾರು ದಿವಸ ಆಗೋಗಿತ್ತಲ್ಲ ನೋಡಿ. ಹಂಗು ಜಯಕ್ಕನ್ಗೊಂಗಂದಿದೆ, ಒಂದ್ಸತಿ ಹೋದಾಗ ನಾನು ಬರ್ತೀನಿ ಕನಕ ಅಂತ. ಅಯ್ಯೋ, ಬರ್ತೀರಿ ನೀವು, ಬರ್ತೀರಿ ಕಣವ, ಹೊಸಿಯ ಬರೋದು. ಬರಕಾಯ್ತು ಸುಮ್ಕಿರಕ, ಬರ್ರಕ ಮನೆ ತಕ್ಕೆ ಬನ್ನಿ. ಈಗ ಹಂಗಂತೂ ಜಯಕ ಅದೇನು ಒಬ್ಬಿಟ್ಟನ್ ಸಾಮಾನು ತರಕ್ ಹೋಯ್ತಾನೆ ಅಂತೂ. ಏನು ವರಲಕ್ಷ್ಮಿ ಹಬ್ಬಕ್ಕೆ ಈಗಲೇ ಮಾಡ್ತಿದ್ದಿ ಹೆಂಗವ ಅಂದೆ. ನನ್ನ ಬೀಗ್ತಿರ್ ಬಂದವ್ರೆ, ಸಂಗೆ ಸಾವಿತ್ರಕ ಎಲ್ಲ ಬಂದವ್ರೆ ಅಂತ ಅಂತ. ಅಯ್ಯೋ, ನನಗಂತೂ ಒಸಿ ಖುಷಿ ಆಗಿಲ್ಲ. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ. ಬನ್ನಿ, ನಡೀರಿ ಮನೆ ತಕ್ಕ ಹೋಗದ ಬರಕ. ಅಯ್ಯೋ, ಬತ್ತಿ ಸುಮ್ಕಿರ್ರೋ, ಬತ್ತಿ ಸುಮ್ಕಿರಿ. ಬೀಗ್ತಿಯಮ್ಮ ಎಲ್ಲ ಹೋಗವ್ರೆ ಅಂಗಡಿಗೆ. ಅಯ್ಯೋ, ಕಾದ ಹೊಚ್ಕೊಂಡು ನಡೀರಿ ನೀವು, ನಡ್ರಿ ಮನೆ ತಕ್ಕೆ ನಡೀರಿ. ಏನಾರು ಮಾಡ್ತೀನಿ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಒಂದು ರಾತ್ರಿ ಇರೀರಿ. ಅಯ್ಯೋ, ಒಂದು ರಾತ್ರಿ ಬಂದ ನಿನಕಂಡು ಸುಮ್ಕಿರಕ ಚೆನ್ನಕ, ಬಂದ ನಿನಕ ಸುಮ್ಕಿರು. ಅಯ್ಯೋ, ಇಷ್ಟು ಪ್ರೀತಿನ ಮಾತಾಡ್ತೀಯಲ್ಲ, ಅಷ್ಟೇ ಸಾಕು ಸುಮ್ಕಿರು. ಏನು ಉಣ್ಣೆ ಬೇಕಾ, ತಿನ್ನೇ ಬೇಕಾ? ನಡೀರಿ ಮನೆಗೆ ಎದ್ದಿ ನೀವು ಉಣ್ಕತೆ. ಹಾಂ, ನೀವು ಸರಿ ಬಿಡಿ ಅಕ್ಕ, ನಡೀರಿ ನಡೀರಿ. ಏನಾರು ಒಂಚೂರು ಮಾಡ್ತೀನಿ, ಬೋಂಡ ಗಿಂಡ ಮಾಡ್ತೀನಿ, ತಿನ್ಕೊಂಡು ಬರೀರಿ ನಡ್ರಕ್ಕ, ನಡೀರಿ. ಅಯ್ಯೋ, ಇನ್ನು 2 ದಿವಸ ಹಬ್ಬ ಮಡಿಕೊಂಡು ಈಗ ಬೇರೆ ಮಾಡ್ಕೊಂಡು ಕುತ್ಕೊಳ್ಳಿವೆ. ನಡಿ, ಎದಳ್ರಿಗ ನೀವು ಎದಳಿ. ಒಂದು ಬೋಂಡನಾರೆ ಮಾಡ್ತೀನಿ, ತಿನ್ಕೊಂಡು ನೀವು ಬರ್ಬೇಕು, ಟೀಗ್ನಾರೆ ಕುಡ್ಕೊಂಡು, ಸರಿಯಾ? ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಬರ್ಬೇಕು. ಅಯ್ಯೋ, ಬೇಡ ಕಣವ, ಈಗ ತಾನೇ ನಮ್ಮ ಬೀಕ್ತಿಯಮ್ಮ ಇಡ್ಲಿ ಮಾಡಿ, ಚಟ್ನಿ ಮಾಡಿ, ಸಿಹಿ ಚಟ್ನಿ ಮಾಡಿ, ಅಯ್ಯೋ ಇಡ್ಲಿ ತಿಂದಿವಿ ಹೊರ್ತುಂಬವ. ಏನು ಬೇಡ ಈಗ ಬೇಡ, ಆಮೇಲೆ ಬೇಕಾದ್ರೆ ಬರ್ತೀವಿ ಸುಮ್ಕಿರು. ಏ ಬನ್ರಕ್ಕ, ಬನ್ನಿ ಬನ್ನಿ. ಇಲ್ಲಿ ಏನು ಕುತ್ಕೊಂಡು ಏನು ಮಾಡಿರಿ? ಬನ್ನಿ, ಎದ್ದಡಿರಿ ನೀವು. ಹೋಗಾಯ್ತು ಸುಮ್ಕಿರಿ, ಬೀಕ್ತಿಯಮ್ಮ ಬರ್ಲಿ, ಅವ್ರಿಗೆ ಹೇಳ್ಬಿಟ್ಟು ಹೋಗದ. ಇರಕ ಹೋಗಾಯ್ತದೆ ಹೋಗಾಯ್ತದೆ ಇರಿ. ನೀವು ಮಾತ್ರ ನಮ್ಮ ಮನೆಗಳಿಗೆ ಬರಬೇಡಿ.
ಒಳ್ಳೆ ದೊಡ್ಡ ದೊಡ್ಡ ಮನೆಗಳು ಕಟ್ಸ್ಕೊಬಿಟ್ಟಿವಿ ಅಂದ್ಬಿಟ್ಟು. ಅಯ್ಯೋ, ಯಾವ ದೊಡ್ಡ ಮನೆಯವ? ನಮ್ಮ ಮನೆ ನೋಡ್ಬೈಲಿ ಹಂಗ ನಗ್ಲಾದಿ. ಏನು ಎಷ್ಟಾಗ್ಲೈತದವ ಮನೆ ಕಟ್ಕೊಂಡಿಲ್ಲ ಕನಕ. ನಮ್ದು ದೊಡ್ಡ ಮನೆ ಅಲ್ಲ, ಸಣ್ಣ ಚಿಕ್ಕದೆಯ. ಅಯ್ಯೋ ಪರವಾಗಿಲ್ಲ ಸುಮ್ಕಿರಕ, ಮನೆ ಚಿಕ್ಕದಾದ್ರೇನು ಮನ್ಸು ದೊಡ್ಡದಾಗಿರ್ಬೇಕು. ಸುಮ್ಕಿರು, ಅದಕ್ಕೆ ಹಂಗಂದಿಯ ನೀನು? ಸರಿ ಬಿಡು, ಇಷ್ಟು ಪ್ರೀತಿಯಿಂದ ಇಷ್ಟು ಭಾವನಿಸ್ತೀಯಲ್ಲ, ಅಷ್ಟು ಸಾಕಾಕಿಲ್ವಾ? ಅಯ್ಯೋ, ನಿನ್ ಮಾತಿಗೆ ಎಷ್ಟು ಖುಷಿ ಆದದು ಅಕ್ಕ. ಸಂಬಂಧ ಅಲ್ಲ ಏನಿಲ್ಲ, ಇಷ್ಟು ಚೆನ್ನಾಗಿ ಭಾವನಿಸ್ತೀಯಲ್ಲ, ಅಷ್ಟೇ ಸಾಕಾಕಿಲ್ವಾ? ಅಯ್ಯೋ ಬಕ್ಕ ಸತ್ತ ಗೊತ್ಕೋದ ಬಕ್ಕ, ಇರೋ ಗಂಟ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಕೊಟ್ಟು ಚೆನ್ನಾಗಿರೋದು ಅಂತ ಕಲಿಬೇಕು. ಜಯಕ್ಕ ಒಂದು ಏನೇ ಇದು ಮಾಡಿದ್ರು ಅಷ್ಟೇ ಕನಕ, ನಾನು ಅಷ್ಟೇ ಅವಳು ಅಷ್ಟೇ. ಆ ಕಾಲಿಂದ ಇಲ್ಲಿ ಗಂಟು ಒಂದು ದಿವಸ ನಾವು ಮಕ್ ಮುನ್ಸು ಮಾಡ್ಕೊಂಡಾರಲ್ಲ, ಒಂದು ದಿವಸ ಜಗಳ ಆಡ್ಕೊಂಡಾರಲ್ಲ. ಅದನ್ನೇ ಅಂತಾರೆ, ಹೆಂಗಿದ್ದೀರಿ ನೀವು, ಇಷ್ಟು ಚೆನ್ನಾಗಿದ್ದೀರಲ್ಲ ಅಂತ. ಅಯ್ಯೋ, ನಮ್ಮ ಹೆಣ್ಣು ಮನೆಗೆ ಅವಳು ಬರ್ತಾಳೆ, ನಾನು ಬಂದಿನಿ ಒಂದು ಎರಡು ಮೂರು ಸತಿ ಕೆಂಪಕ್ಕನ ಮನೆಗೆ, ಕೆಂಪಿ ಮನೆಗೆ ಬಂದಿಲ್ಲ ನಾನು. ಮೂರಿಗೆಲ್ಲ ಬಂದಿವಿ, ನೀವುಗಳೇ ನಮ್ಮ ಮನೆಗೆ ಬರೋಕ್ಕೆ ಬೇಜಾರು ಮಾಡ್ತೀರಿ. ಅಯ್ಯೋ ಸುಮ್ಕಿರಕ ಎಲ್ಲ ನಮ್ಮ ಆದಿಮ ಮೈಸೂರು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಇಲ್ಲಿ ಕರ್ಕೊ ಬಂದ ಕನಕ. ಅದ್ಯಾಕೆ ಬಂದ್ರೇನು ಸುಮ್ಕಿರು ನಿಂಗಕ್ಕ, ಬಂದ್ರೇನು ಬರೋದೇ ಬಿಟ್ಬಿಟ್ರಲ್ಲ ನೀವು. ತಮಣ ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗದೆ ಕನಕ, ಚೆನ್ನಾಗವ್ರೆ. ಅವ್ರಿಗೇನು ಉಣ್ಕೊ ತಿನ್ಕೊಂಡು ಹೊಸ ಎಲ್ದಾಡ್ಕೊಂಡು ಅವ್ರೆ. ಅತ್ತಾಗಿತ್ತಾಗ ಒಯ್ಕಿಲ್ಲ, ಆಗ ಆರಾರು ತಿಂಗಳಿಗೆ ಹೊಂಟೋಯ್ತಿತ್ತು ಅಲ್ವಾ? ಎಲ್ಲಿ ಮನೆ ಸೇರ್ತಿದ್ನ, ಈಗ ಎಲ್ಲೂ ಒಯ್ಕಿಲ್ಲಕ್ಕ. ಈಗ ಮನೇಲೇ ಇರೋದೇ. ಅಯ್ಯೋ, ಸಾಯಂಕಾಲದಲ್ಲಿ ಅಲ್ಲಿ ಇಲ್ಲಿ ಹೋಗಿ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಸುಮ್ಮನೆ ಇರಕ್ಕೆ ಹೇಳಿ. ಅಯ್ಯೋ, ಹೆಂಗೋ ಕಾಲ ಕಳೀಲಿ ಸುಮ್ಕಿರಕ. ಇನ್ನೇನಕ್ಕ ಆರಂಭ ಹೊಸಿ ತಡ್ನಿ ಚೆಲ್ಲಿದೆ, ಹೊಸಿ ಹೆಸರು ಅವೆಲ್ಲ ನಾಟ್ಯಕ ಉದ್ದುನು ಚೆಲ್ಲಿದೆ. ಅಯ್ಯೋ, ನೀರು ಮಳೆ ಜಾಸ್ತಿ ಉದಿ ಎಲ್ಲ ಹೋಯ್ತು ಕನಕ. ಏನೋ ಒಂದು 10-15 ಸೇರು ಆಯ್ತದೆ ಅಷ್ಟೇ, ಜಾಸ್ತಿ ಆಯ್ತಿಲ್ಲ ತಡ್ನಿಕಾಳು. ಹೆಂಗೋ ಮನೆಗೆ ಹೆಸ್ರಿಗೆ ವಡೆ ಗಿಡೆ ಗಾಲಿ ಅಂದ್ಬಿಟ್ಟು ಕಣಕ. ಅಯ್ಯೋ, ಅದನ್ನ ತಾನೇ ಕೊಂಡ್ತಿತ್ತಿಲ್ವಾ, ಸುಮ್ಕಿರು ಸಿಕ್ಕಿಲ್ಲ. ಸಾವಿತ್ರಕ್ಕ, ನೀವು ಏನು ಆರಂಭ ಮಾಡಿದಿರಿ? ನಾವು ಅಷ್ಟೇ ತಡ್ನಿ ಚೆಲ್ಲಿದೋ ಕನಕ. ಹೊಸಿ ಮೆಣಸಿಗೆ ಹಾಕೊಂಡಿವಿ, ಒಂದಿಷ್ಟು ಟಮಾಟೆ ಹಣ್ಣು ಸೊಸಿ ಈಗ ನೆಟ್ಸಿವಿ. ಚೆನ್ನಾಗಿ ನೋಡ್ಕೊತಾಳ ಸೊಸೆ ಈಗ. ಅಯ್ಯೋ ಪರವಾಗಿಲ್ಲ ಕಣವ, ಪರವಾಗಿಲ್ಲ. ಏನು ಚಂದ ಮಾಮೂಲಿ ಅಲ್ವಕ್ಕ, ಇರ್ಲಿ ಅಕ್ಕ, ಕೆಲ ತಲೆಗೆಡ್ಸ್ಕೋಬೇಡಿ. ಸುಮ್ಮನೆ ಆಗಿದೆ ಇಕ್ಕಿದ್ನ ಉಣ್ಕೊಂಡು ಸುಮ್ಮನೆ ಕಾಲ ಕಳೆಯೋದು ಕಲಿ ಸಾವಿತ್ರಕ್ಕ. ಹಿಂಗಂತಾಳಲ್ಲ ಅನ್ಕೋಬೇಡ. ನಮಗೆ ನೋಡಿಲಿ ಗಂಡ ಐಕ್ಲಿಲ್ಲ. ಈಗ ಗಂಡ ಐಕ್ಲಿರೋರು ಹೆಂಗೋ ಸೊಸೆರ್ ಕೈಲಾರು ಮಾಡ್ಸ್ಕೊ ಉಣ್ತಾರೆ. ಎಲ್ಲದಕ್ಕೂ ನಾವೇ ಕೈ ಎಟ್ಬೇಕು ಕನಕ. ಹೊಲ್ತಕ್ಕೆ ಹೋದಿಯಾ, ಇಲ್ಲಿ ಮನೇಲಿ ಮಾಡೋದು ಗೊತ್ತಿಲ್ಲ, ಮನೇಲಿ ಮಾಡ್ಕೊ ಕೂತ್ಕೊಂಡ್ರೆ ಹೊಲ್ತಕ್ಕೆ ಹೋಗೋದು ಗೊತ್ತಿಲ್ಲ. ಒಂದು ಗಂಡ ಇದ್ದ ಒಬ್ಬ ಸೊಸೆ ಇದ್ದಿರ ಮನೇಲಿ ಹೆಂಗೋ ಮಾಡ್ಕೊ ಹೋಗಳು. ಅಯ್ಯೋ ಏನು ಮಾಡಿರಿ? ಅಯ್ಯೋ ಅದೇ ಕಂಗಂದಿರಿ ಸುಮ್ಕಿರಕ. ಈಗ ನಮ್ಮ ಬೀತಿಗೆ ಇಬ್ಬರು ಗಂಡು ಮಕ್ಳು ಇಟ್ಕೊಂಡು ಏನು ಮಾಡ್ಕೊ ಹೋಯ್ತಿದಾರ? ಅಯ್ಯೋ ಇವ್ರು ಬಿಡಕ ಪಾಪ ಹಾಕೊಂತಾವ್ ಮಾಡಿಸ್ಕೊಂಡು ಉಣ್ಣಕ್ಕೂ ಎರಡು ಕೈಯು ಬೇಕಕ್ಕ. ಅಷ್ಟು ಚೆನ್ನಾಗಿ ಮಕ್ಕಳು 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 ಸೊಸೆರು ಅಂತ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ಲು. ಆ ಮುಂಡ್ಯಾಕೆ ಗತ್ಕೆಟ್ ಮುಂಡ್ಯಾಕೆ ಇರಕ್ಕಾಗ್ದಾನೆ ಹೋದ್ರು. ಅಷ್ಟು ಬಿಟ್ರೆ ಇವ್ ಅಕ್ಕನ ಕೈಲಿ ಮಾಡಿಸ್ಕೊಂಡು ಉಣ್ಕೊಂಡಿರಕ್ಕೆ ಅವಕ್ಕೆ ಎರಡು ಕೈಯು ಬೇಕಾಗಿತ್ತಕ್ಕ. ಅಯ್ಯೋ ಒಸಿ ಆಸೆ ಮಾಡ್ತಿಲ್ಲ ಸೊಸೆಯರ್ಗೆ. ಯಾವ ನೈಟಿ ಬೇಕು, ಯಾವ ಚೂಡಿದಾರ ಬೇಕು, ಯಾವ ಸೀರೆ ಬೇಕು, ಬೇಕು ಬೇಕಾದಂಗೆ ತಗೊಂಡಳು ಸೊಸೆಯರ್ಗೆ. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಲು. ಆ ಮುಂಡೆವೇ ಓದು ಓಲಿ ಸುಮ್ಕಿರಿ. ಈಗ ಏನಂತೆ ಗಂಡು ಹಿಡ್ತು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊ ಚೆನ್ನಾಗಿ ಅವರೇ ಕಣ್ ಸುಮ್ಕಿರು. ಏನಿಲ್ಲ ಈಗ ಆಗೆಲ್ಲವ ಮಕ್ಕಳು ಮಕ್ಕಳು ಅಂತ ಇದು ಮಾಡಳು. ಯಾವಾಗ ಔಷಧಿ ಕುಡಿದ್ರು ಹಾಸ್ಪಿಟ್ಲ್ ತಿರ್ಗಿ ನೋಡಿಲ್ಲ. ಆ ತವಿಂದ ಮಕ್ಳ ಮೇಲೆ ದಿಗ್ಲು ಬಿಟ್ಬಿಟ್ಲು ತಗೆ. ಸುಮ್ಮನೆ ಎದೆ ಗುಂಡಾಕೊಂಡು ಹೆಂಗೋ ಮಾಡ್ಕೊಂಡು ಹೋಯ್ತಾರೆ ಪಾಪ. ಅಯ್ಯೋ ಹೆಂಗೋ ಮಾಡ್ಲೇಬೇಕಲ್ಲಕ್ಕ, ಹೊಟ್ಟೆ ತುಂಬಲೇಬೇಕಲ್ಲ, ಚರ್ಮ ಚೀಲ ಇನ್ನೇನು ಮಾಡಿಯೇ? ಅಯ್ಯೋ ಸುಮ್ಕಿರು ಪಾಪ, ಮಕ್ಕಳು ಗಂಡು ಮಕ್ಕಳು ಅಂತೀವಿ. ಈಗ ನನ್ನ ಮಗ ನಮ್ಮ ಮನೆಯವ್ರ ತಿಥಿನೂ ಮಾಡ್ದಂಗೆ ಹೊಂಟೋದ. ಆ ತಾಯಕ್ಕ ನಿಂಗಕ್ಕ ಎಲ್ಲ ಓಡಾಡ್ಕೊಂಡು ಮಾಡಿದ್ರು. ನನ್ನ ಹಳ್ಳಿ ಮೈನು ಮಾಡ್ತು ಪಾಪ.
ಈಗ ಈಗ ಬಂದರು. ಇನ್ನು ಬಂದವ್ರನ್ನ ಹೆಂಗೆ ತಗೆ ಓಡ್ಸಕ್ಕಾಗದ, ಎತ್ತೋಟೆ ಕೇಳೋದ ಅನ್ಬಿಟ್ಟು ತೆಗಿರ್ಸ್ಕೊಂಡು ಹೆಂಗ ಮಾಡ್ಕೊ ಹೋಯ್ತಾರೆ, ಹೆಂಗ ಹೋಲಿ ಬಿಡಕ, ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು. ಅಯ್ಯೋ ಪಾಪ ಗೋವಿಂದಣ್ಣ ತೀರೋಗ್ಬಿಡ್ತಂತೆ ಯಾಕ, ನನಗೆ ಗೊತ್ತೇ ಇಲ್ಲ ಕನಕ, ನಾನು ಊರಲ್ಲಿ ಇತ್ತಿತ್ತಿಲ್ಲ, ನಾನು ಧರ್ಮಸ್ಥಳಕ್ಕೆ ಹೊಂಟೋಗಿದ್ದೆ. ಆಗ ಹಂಗೆ ಸಾವಿನ ಸುದ್ದಿ ಅಲ್ಲಿಗೆ ಬತ್ತು, ಅಲ್ಲಿಂದ ಒಂಟು ಬರೋದಕ್ಕೆ ಒತ್ತಾಗೋಯ್ತು ಕನಕ. ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರ ಸುಮ್ಕಿರ ಸಿಕ್ಕಿಲ್ಲ, ಇನ್ನೇನು ಮಾಡಿಯೇ? ಸರಿ ಅಕ್ಕ, ಬೋಂಡ ಸಿಟ್ಟು ಕಲ್ಸ್ಕೊತೀನಿ, ಬನ್ನಿ ನೀವು ಮತ್ತೆ ಮನೆಗೆ. ಅಕ್ಕ ಏನು ಬೇಡ ಸುಮ್ಕಿರು, ನೀವು ಬನ್ರಿ ಈಗ, ಬನ್ನಿ ಜಯಕನ್ ಕರ್ಕೊಂಡು. ಸಂಜೆ ಮೇಲೆ ಬೇಕಾದ್ರೆ ಅಬ್ಬಿಟ್ಟು ಮಾಡಿಸ್ಕೊಳ್ಳಿರಿ. ಬನ್ನಿ ಇಲ್ಲಿ, ಬರ್ರಿ ಹೋಗಿ ಬತ್ತಿ ಹೋಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.